ವಿ ದೇವದಾಸ್ ಎಂಬುವರು ಈ ಹಿಂದಿನಿಂದಲೂ ಅವರ ಒಂದು ಗೂಂಡಾ ಪ್ರವೃತ್ತಿ, ಒಂದು ಗೂಂಡಾ ಗೂಂಡಾ ಸೇನೆಯನ್ನು ಬೆಳೆಸ್ಕೊಂಡಿದ್ದಾರೆ. ನಾವು ಅದನ್ನು ಸಹ ಖಂಡನೆ ಮಾಡ್ತೀವಿ. ಅವರ ಕೈಗೊಂಬೆಗೆ ಒರೆಸ್ತಾ ಇದ್ದಾರೆ ಅಂತ ತಮ್ಮಗಳಿಗೆ ವಿಡಿಯೋ ದಾಖಲೆ ಬಿಡುಗಡೆ ಮಾಡಿದ್ರು, ನಮ್ಮ ಗಮನಕ್ಕೆ ಬಂದಿಲ್ಲ. ನಾವು ಕ್ರಮ ಕೈಗೊಳ್ತಿದ್ದೇವೆ. ನಾವು ಇವಾಗಲೂ ಸಹ ದಾಖಲೆ ಕೊಡಕ್ಕೆ ರೆಡಿ ಇದ್ದೀವಿ. ಸಿಡಿ ನಮ್ಮ ಹತ್ರ ರೆಡಿ ಇದೆ, ಎಲ್ಲಾ ಮಾಧ್ಯಮದಲ್ಲೂ ಬಂದಿದೆ, ಎಲ್ಲಾ ಮೀಡಿಯಾದಲ್ಲೂ ಬಂದಿದೆ. ದಾಖಲೆ ಸಮೇತ ನಾನೊಂದು ಆರ್ ಟಿ I ಕಾರ್ಯಕರ್ತನಾಗಿ, ಸಾಮಾಜಿಕ ಹೋರಾಟಗಾರನಾಗಿ ನಾನೆಲ್ಲ ಬಿಡುಗಡೆ ಮಾಡಿದ್ದೀನಿ, ದಾಖಲೆ ಸಮೇತ ಬಿಡುಗಡೆ ಮಾಡಿದ್ದೀನಿ. ಯಾಕೆ ಕ್ರಮ ಕೈಗೊಳ್ಳಬಾರದು? ಮೇಲಧಿಕಾರಿಗೆ ಪವರ್ ಇಲ್ವಾ? ಈ ಕೂಡಲೇ ಏಕೆ ಸಸ್ಪೆಂಡ್ ಮಾಡಬಾರ್ದು? ಈ ಹಿಂದೆ ಹಿಂದೆಯೂ ಸಹ ಹಲವು ಜಿಲ್ಲೆಗಳಲ್ಲಿ ಈ ತರ ಘಟನೆ ನಡೆದಾಗ ಆ ಕೂಡಲೇ ಎಸ್ ಪಿ ಅವರು ಅಮಾನತು ಆದೇಶ ಮಾಡಿದ್ದಾರೆ. ಇವರ ವಿರುದ್ಧ ಯಾಕೆ ಮಾಡ್ತಾ ಇಲ್ಲ? ಇವರ ಹಿಂದೆ ಯಾವ ಪ್ರಭಾವಿಗಳಿದ್ದಾರೆ? ಯಾವ ಪ್ರಭಾವಿಗಳ ಕೈವಾಡ ಇದೆ ಇವರಿಗೆ? ಯಾಕೆ ಇವರು ಯಾರ ಶ್ರೀರಕ್ಷೆಯಲ್ಲಿ ಇವರು ಉಳ್ಕೊಳ್ತಾ ಇದ್ದಾರೆ? ಎಷ್ಟು ಸಲ ಆಯ್ತು? ಈ ಹಿಂದೆನೂ ಸಹ ಅವರ ಮೇಲೆ ಖಾಸಗಿ ಮೊಕದ್ದಮೆ ದಾಖಲಾಗಿದೆ. ಒಬ್ಬ ಸಾರ್ವಜನಿಕರಿಗೆ ಕೊಲೆ ಬೆದರಿಕೆ ಒಡ್ಡಿದ್ದಕ್ಕೆ ಖಾಸಗಿ ಮೊಕದ್ದಮೆ ದಾಖಲಾಗಿದೆ. ಆದರೂ ಸಹ ಅವರನ್ನು ಅಮಾನತು ಪಡಿಸಿಲ್ಲ. ಅವತ್ತು ನಾವು ಮನವಿ ಕೊಟ್ಟಾಗ ಏನಂದ್ರು, ನಾವು ಅಮಾನತು ಪಡಿಸ್ತೇವೆ, ಕ್ರಮ ಕೈಗೊಳ್ಳುತ್ತೇವೆ. ಕ್ರಮ ಏನು ಕೈಗೊಳ್ಳೋದು? ಪ್ರಭಾವಿಗಳ ಒತ್ತಡದಿಂದ ಏನು ಕ್ರಮ ಕೈಗೊಳ್ಳಕ್ಕೆ ಸಾಧ್ಯ ಇಲ್ಲ. ಪ್ರಭಾವಿಗಳು ಒತ್ತಡ ಇಡ್ತಾ ಇದ್ದಾರೆ. ಇವರನ್ನು ಏನಿದ್ದಾರೆ, ಇಲ್ಲೊಂದು ಡಾಕ್ಟರ್ ಎಚ್ ವಿ ದೇವದಾಸ್ ಅಂತ ಒಂದು ತಲೆ ಹಿಡುಕದ ಅಧಿಕಾರಿ ಇದ್ದಾರೆ. ಅವರು ಈ ಡೀಲ್ ನಲ್ಲಿ ಸಂಪೂರ್ಣವಾಗಿ ಶಾಮೀಲಾಗಿ ಈ ತರ ಹುಡುಗಿಯನ್ನು ಇಟ್ಟುಕೊಂಡು ಶಾಮೀಲಾಗಿ ಈ ತರ ದಂಧೆ ಮಾಡೋದು ಇದು ಮೊದಲನೇ ಅಲ್ಲ. ಇವರ ಹನಿ ಟ್ರಾಪ್, ಇವರ ಪ್ರವೃತ್ತಿ, ಇವರ ದಂಧೆ ಇದು.
ನಿಮಗೆ ಫೋನ್ ಮಾಡಿಲ್ವಾ ಅವರು?
ಆದ್ದರಿಂದ ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ನಮಗೆ ಇಲ್ಲೇ ನ್ಯಾಯ ಒದಗಿಸಿಕೊಡಬೇಕು. ಇಲ್ಲಾಂದ್ರೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರ, ಉಪವಾಸ ಸತ್ಯಾಗ್ರಹ ಇಲ್ಲಿ ಕೂತ್ಕೊಳ್ತೇವೆ.
ಸೇಜಲ್ ಅಂತ ಒಬ್ಬನಿಗೆ ಕೊಡ್ತಾ ಇದ್ದೀನಿ, ನಾನು ಅವ್ರ ನಂಬರ್ ಕೊಡ್ತೀನಿ ಇರಿ.
ನಾವು ನಾಲ್ಕು ಜನ ಆದ್ರೆ ನಾಲ್ಕು ಜನ ನಾವು ಸಾಂಕೇತಿಕ ಪ್ರತಿಭಟನೆ ಬಂದಿದ್ದೀವಿ.
ನಾನು ಮೋಸ್ಟ್ಲಿ ಕೊಟ್ಟಾರೆ ಅನ್ಕೊಂಡೆ, ಬಟ್ ಅವ್ರ ನಂಬರ್ ತಗೊಂಡು
ಇನ್ನು ಮುಂದಕ್ಕೆ ಉಗ್ರವಾದ ಪ್ರತಿಭಟನೆ ಊರಿನಲ್ಲಿ ಠಾಣಾಧಿಕಾರಿ ಹಾಗೂ ಈ ವೈದ್ಯಾಧಿಕಾರಿ ಇನ್ನು ಮುಂದೆ ಇಲ್ಲಿ ಉಳ್ಕೊಂಡ್ರೆ ನಮ್ಮ ಠಾಣೆ ಯಾವ ವೈದ್ಯಾಧಿಕಾರಿ ಇದ್ದಾರೆ ಅವರನ್ನು ಈ ಕೂಡಲೇ ಇಲ್ಲಿಂದ ಗಡಿಪಾರು ಮಾಡಬೇಕು. ಅವರೇನೊಂದು ಕೇವಲವಾಗಿ ಒಂದು ಜಾತಿಯನ್ನು ನಿಂದಿಸ್ತಾರೆ. ಅವರು ಕೊಡಗಿನಲ್ಲಿ, ಬೆಂಗಳೂರು ಮೂಲತಃ ಬೆಂಗಳೂರಿನವರು ಕೊಡಗಿನಲ್ಲಿ ಬಂದು ಇಪ್ಪತ್ತೈದು ವರ್ಷದಿಂದ ಇಲ್ಲಿ ನೆಲೆಸಿ ಇಲ್ಲಿನ ಜಲ ನೆಲ ಎಲ್ಲ ಅನುಭವಿಸಿ ಕೊಡವರ ಒಂದು ಉದಾರತೆಯಿಂದ ಅವರು ಇಲ್ಲಿ ನೆಲೆಸಿದ್ದಾರೆ.
nine six double one five two
ಆ ಕೊಡವರನ್ನು ಕೇವಲ ಹಂದಿ ತಿನ್ನುವ ಜಾತಿ ಅಂತ ನಿಂದಿಸ್ತಾರೆ.
five two five two
ಅವ್ರು ಎಷ್ಟು ದುರಹಂಕಾರ ಇರ್ಬೋದು ಅವರಿಗೆ. ಈ ಕೊಡಗಿನವರು ಶಾಂತಿ ಪ್ರಿಯರು, ಕೊಡವರು ಶಾಂತಿ ಪ್ರಿಯರು, ಆದ್ರಿಂದ ಇವರು ಇಲ್ಲಿ ನೆಲೆಸಿದ್ದಾರೆ.
eight double two eight eight double two eight.
ಇದೇ ಬೇರೆ ಒಂದು ಜಿಲ್ಲೆಯಲ್ಲಿ ಆಗಿದ್ದರೆ ಅವರು ಹೋಗಲಿ, ಅವರ ಆಸ್ಪತ್ರೆ ಫೌಂಡೇಶನ್ ಸಹ ಇವತ್ತು ಉಳಿತಾ ಇರಲಿಲ್ಲ, ನೆಲಸಮ ಮಾಡ್ತಾ ಇದ್ರು.
ಮಾತಾಡಿದೆ ನಾವು ಐದು ನಿಮಿಷ ಆಗಿದೆ, ಸಮಾಚಾರ ಅದನ್ನ
ಕೊಡವರು ಯಾವತ್ತೂ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಅವ್ರು ಮಾತಾಡಿ ಕೊಡ್ತೀನಿ.
ಕೊಡವ ಉದಾರ ದಾನಿಗಳು, ಉದಾರ ಮನಸ್ಸಿನವರು, ಶಾಂತಿ ಪ್ರಿಯರು. ಆದ್ದರಿಂದ ಇವತ್ತು ಅವರು ಉಳ್ಕೊಂಡಿದ್ದಾರೆ. ಇಲ್ಲ ಅಂದ್ರೆ ಈ ಒಂದು ಆಡಿಯೋ ತುಣುಕಲ್ಲಿ ಅವರೊಂದು ಜಾತಿಯನ್ನು ನಿಂದನೆ ಮಾಡ್ತಾರೆ, ಒಂದು ಚಾನೆಲ್ ನಂದು ಅಂತ ಹೇಳ್ತಾರೆ, ಎಸ್ ಪಿ ಅವರು ನನ್ನ ಮಾತು ಕೇಳ್ತಾರೆ ಅಂತ ಹೇಳ್ತಾರೆ. ಅದಲ್ಲದೆ ಈ ಠಾಣಾಧಿಕಾರಿ ಡಿ ಎಸ್ ಪಿಗೆ ತೊಡೆ ತಟ್ತಾರೆ. ಡಿ ಎಸ್ ಪಿ ಬರೀ ಒಂದು ದಿನ ಇಷ್ಟು ದುಡ್ಡು ಮಾಡಕ್ಕೆ ಟಾರ್ಗೆಟ್ ಹಾಕೊಂಡಿದ್ದಾರೆ. ಒಂದು ಮೇಲಧಿಕಾರಿ ವಿರುದ್ಧ ಮಾತಾಡಂತ ಮಾತು, ಒಂದು ದಿನಕ್ಕೆ ಇಷ್ಟು ದುಡ್ಡು ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಅವರ ವಿರುದ್ಧ ನಾನು ತೊಡೆ ತಟ್ಟಿದ್ದೀನಿ, ಅದು ಏನ್ ಮಾಡ್ತಾರೆ ಮಾಡ್ಕೊಳ್ಳಿ ಅನ್ನುವ ಒಂದು ಮಾತು ಸಹ ಅಹಂಕಾರ. ಯಾವ ತರ ಈ ವೈದ್ಯಾಧಿಕಾರಿ ದುರಹಂಕಾರದ ಮಾತ ಮಾತಾಡ್ತಾರೆ ಅದೇ ತರ.